ಸನ್ನಿವೇಶ ಬದಲಾಗ್ತಾ ಇದೆ. ಸಂಪೂರ್ಣವಾಗಿ ಮಳೆ ನಿಂತ ಮುಂಜಾವಿನಲ್ಲಿ ಗೌರಿ ವಿಹಾರದ ಪ್ರಾಂಗಣದೊಳಕ್ಕೆ ಕಾಲಿಟ್ಟ ಅಗ್ನಿನಾಥನನ್ನ ಕಪಾಲನಾಥರು ಯಾವುದೇ ಧಾವಂತ ತೋರಗೊಡದೆ ಸಹಜ ದನಿಯಲ್ಲೇ ಸ್ವಾಗತಿಸಿದ್ದರು. ಒಳಕ್ಕೆ ಬಂದವನು ಯಾರೊಂದಿಗೂ ಮಾತನಾಡದೆ ಬಾಬಾ ಯಂತ್ರನಾಥರು ಮಲಗಿ ಪ್ರಾಣತ್ಯಾಗ ಮಾಡಿದ ಪರ್ಣಕುಟಿಯ ಮುಂದೆ ಕ್ಷಣಕಾಲ ನಿಂತು ಗುರುಧ್ಯಾನ ಮಾಡಿದ. ಆನಂತರ ಕಪಾಲನಾಥರ ಕಾಲಿಗೆ ನಮಸ್ಕರಿಸಿ ಅವರಿಗೆ ಬೆನ್ನು ಮಾಡಿ ನಿಂತ. ಚಿಕ್ಕದೊಂದು ದಂಡದಿಂದ ಅವರು ಅಗ್ನಿನಾಥನ ಬೆನ್ನು ಮತ್ತು ಪೃಷ್ಠಗಳನ್ನ ತಾಡಿಸಿದರು. ಶಂಭೋ ಶಂಕರ! ಗೌರಿ ವಿಹಾರದ ಇಡೀ ಆವರಣವೇ ರೋಮಾಂಚನಗೊಂಡು ಕಂಪಿಸುವಂತೆ ಅಲ್ಲಿದ್ದ ಅಘೋರಿಗಳೆಲ್ಲರೂ ಒಕ್ಕೊರಲಿನಿಂದ ಕೂಗಿದರು. ಅಗ್ನಿನಾಥ ಬಲಗೈ ಮೇಲೆತ್ತಿದ ಉತ್ತರವೆಂಬಂತೆ. ಅವನಿಗೆ ಗೊತ್ತು, ಹದಿನಾರು ವರ್ಷಗಳ ನಂತರ ತನ್ನ ಪುನರಾಗಮನ ಇಡೀ ಗೌರಿ ವಿಹಾರವನ್ನ ಒಂದು ರೋಮಾಂಚನಕ್ಕೆ ಒಳಪಡಿಸಿದೆ. ಹಳೆಯ ಅಘೋರಿಗಳು ಅಗಲಿದ ಮಿತ್ರನನ್ನ ಮತ್ತೆ ನೋಡಿದ ಸಂಭ್ರಮದಲ್ಲಿದ್ದಾರೆ. ಈ ಹದಿನಾರು ವರ್ಷಗಳಿಂದ ಈಚೆಗೆ ಗೌರಿ ವಿಹಾರದಲ್ಲಿ ದಾಖಲಾದ ಹೊಸಬರಿಗೆ ಅಗ್ನಿನಾಥನ ಹೆಸರು ಗೊತ್ತು. ಅವನು ಮಾಟಗಾತಿಯೊಂದಿಗೆ ಕಾದ ಕದನದ ವಿವರ ಗೊತ್ತು. ಅವರಿಗೆಲ್ಲ ಅಗ್ನಿನಾಥನ ಬಗ್ಗೆ ಅಪಾರ ಹೆಮ್ಮೆ. ಉತ್ತರದ ಅಘೋರಿಯೊಬ್ಬ ದಕ್ಷಿಣದ ಮಾಂತ್ರಿಕ ಲೋಕದ ಮಹಾನ್ ನಾಯಕಿಯನ್ನೇ ಸದೆಬಡಿದು ಯುದ್ಧ ಗೆದ್ದನೆಂಬ ಹೆಗ್ಗಳಿಕೆ. ಆದರೆ ಸಮಸ್ತವನ್ನು ಬಲ್ಲವರಾಗಿದ್ದ ಮಹಾಗುರು ಕಪಾಲನಾಥರ ಮುಖದಲ್ಲಿ ಅಷ್ಟೊಂದು ವರ್ಷಗಳ ನಂತರ ಶಿಷ್ಯನನ್ನು ನೋಡಿದ ಸಂತಸವಿತ್ತಾದರೂ ಅದರಲ್ಲಿ ಆತಂಕದ ಛಾಯೆ ಮರೆಮಾಚಲು ಅವರಿಂದ ಸಾಧ್ಯವೇ ಆಗಿರಲಿಲ್ಲ. ಅದನ್ನು ತಾತ್ಕಾಲಿಕವಾಗಿ ಮುಚ್ಚಿಡಲೇನೋ ಎಂಬಂತೆ ಅವರು ಅಗ್ನಿನಾಥನ ಬೆನ್ನು ಭುಜಗಳನ್ನ ನೇವರಿಸಿ ಆ ಸ್ಪರ್ಶದಲ್ಲೇ ಕುಶಲೋಪರಿ ವಿಚಾರಿಸಿಕೊಳ್ತಾ ಇದ್ರು. ಅಷ್ಟರಲ್ಲೇ ಎದುರಿಗೆ ದೂರದಲ್ಲಿದ್ದ ಪರ್ಣಕುಟಿಯ ಬಾಗಿಲು ತೆರೆದುಕೊಂಡು ಕಾತ್ಯಾಯಿನಿ ಸರಸರನೆ ಅಗ್ನಿನಾಥನ ಕಡೆಗೆ ನಡೆದು ಬರ್ತಾ ಇದ್ಲು. ಸೊಂಟಕ್ಕೊಂದು ಚಿಕ್ಕ ಕೇಸರಿ ವಸ್ತ್ರ ಹಾಗೂ ಎದೆಗೆ ಬಿಗಿದುಕೊಂಡ ಕೇಸರಿ ಕಂಚುಕದ ಹೊರತಾಗಿ ಅವಳ ದೇಹದ ಉಳಿದೆಲ್ಲ ಭಾಗ ನಗ್ನವಾಗಿಯೇ ಇತ್ತು. ಬಿಚ್ಚಿದ ಮುಡಿಯ ನೀಳ ತಲೆಗೂದಲು ಬೆನ್ನು ಭುಜಗಳ ಮೇಲೆ ಆಲದ ಬಿಳಲುಗಳಂತೆ ಮಲಗಿದ್ದವು. ಕಣ್ಣುಗಳಲ್ಲಿ ಸೂರ್ಯೋದಯ ಕಾಲದ ಉಷಃಕಾಂತಿಯಿತ್ತು. ನಗೆಯಲ್ಲಿ ಬೆಳದಿಂಗಳು. ಈಗ ತುಂಬಾ ಬೆಳೆದುಬಿಟ್ಟಿದ್ದಾಳೆ ಕಾತ್ಯಾಯಿನಿ ಅಂದರು ಮಹಾಗುರು ಕಪಾಲನಾಥರು. ಅವಳು ಹತ್ತಿರಕ್ಕೆ ಬಂದವಳೇ ಅಗ್ನಿನಾಥನ ಕಾಲಿಗೆ ನಮಸ್ಕರಿಸಿ ಹಕ್ಕಿ ದನಿಯ ಕರ್ಕಶತೆಯಲ್ಲಿ ಒಮ್ಮೆ ಶಂಭೋ ಶಂಕರ ಅಂದಳು. ಇಡೀ ಗೌರಿ ವಿಹಾರ ಅದರ ಪ್ರತಿಧ್ವನಿಗೆ ಕಣಕಳಿಸಿತು.
ಇವತ್ತು ಸೇವೆ ನನ್ನದಾಗಲಿ ಅಗ್ನಿಬಂಧು, ಅಕ್ಕರೆಯ ದನಿಯಲ್ಲಿ ಹೇಳಿದಳು ಕಾತ್ಯಾಯಿನಿ. ಅಗ್ನಿನಾಥ ಅವಳನ್ನ ಪರೀಕ್ಷೆಯ ದೃಷ್ಟಿಯಲ್ಲಿ ನೋಡಿದ. ತಾನು ಗೌರಿ ವಿಹಾರ ಬಿಟ್ಟು ಚಿದ್ರಿಯ ಶಕ್ತಿ ಸ್ಥಾವರ ಹುಡುಕಿಕೊಂಡು ಹೋದಾಗ ಇವಳಿನ್ನು ಚಿಕ್ಕ ಹುಡುಗಿ, ಈಗ ವಿಪುಲವಾಗಿ ಬೆಳೆದಿದ್ದಾಳೆ. ದೈಹಿಕವಾಗಿಯಷ್ಟೇ ಅಲ್ಲ, ಮುಖದಲ್ಲಿ ಅಘೋರ ಪ್ರಾವೀಣ್ಯ ಸ್ಫುಟವಾಗಿ ಎದ್ದು ಕಾಣ್ತಾ ಇದೆ. ಅವಳ ಸೇವೆ ಎಂತಹದ್ದಿರಬಹುದು ಎಂಬುದು ತನ್ನ ಊಹೆಗೆ ನಿಲುಕದ್ದೇನಲ್ಲ. ರಾತ್ರಿಯ ಮಹಾಪೂಜೆಯ ನಂತರ ಅಘೋರ ಸಂಪ್ರದಾಯದಂತೆ ಸಮೂಹ ಮೈಥುನವಾಗುತ್ತದೆ. ನಗ್ನ ಅಘೋರಿಗಳು ರಾತ್ರಿಯಿಡೀ ಸ್ವಚ್ಛಂದ ಕಾಮವನ್ನ ಅನುಭವಿಸುತ್ತಾರೆ. ಆ ಕ್ಷಣಗಳ ಒಡನಾಟದಲ್ಲಿ ಇವತ್ತು ನನ್ನೊಂದಿಗೆ ನೀನಿರು ಎಂಬುದನ್ನ ಅಲ್ಲಿದ್ದ ಎಲ್ಲರಿಗೂ ಅರ್ಥವಾಗುವಂತೆಯೇ ಆಹ್ವಾನ ನೀಡಿ ಹೇಳುತ್ತಿದ್ದಾಳೆ ಕಾತ್ಯಾಯಿನಿ. ಅದು ಕೇವಲ ಕಾತ್ಯಾಯಿನಿಯ ಹೆಣ್ಣು ಬಯಕೆಯಲ್ಲ, ಅದರಲ್ಲಿ ಅಗ್ನಿನಾಥನೆಡೆಗಿನ ಭಕ್ತಿ ಇದೆ, ಆರಾಧನೆ ಇದೆ ಮತ್ತು ಯಾವುದೋ ಊಹೆಗೆ ನಿಲುಕದ ಸಾರ್ಥಕತೆಯ ನಿರೀಕ್ಷೆ ಇದೆ. ಕಾತ್ಯಾಯಿನಿಯ ನಳನಳಿಸುವ ಆರೋಗ್ಯವಂತ ದೇಹವನ್ನೇ ಅರೆಕ್ಷಣ ದಿಟ್ಟಿಸುತ್ತಾ ನಿಂತ ಅಗ್ನಿನಾಥನಿಗೆ ಇದ್ದಕ್ಕಿದ್ದಂತೆ ನಿಹಾರಿಕಾಳ ನೆನಪಾಯಿತು. ನಿಹಾರ್ ಎಂದು ಅಂತರಂಗದಲ್ಲೇ ಉದ್ಗರಿಸಿದವನಲ್ಲಿ ಎಂಥದ್ದೋ ಚಡಪಡಿಕೆಯಿತ್ತು. ಅಲ್ಲಿ ಸಾವಿರಾರು ಗಾವುದ ದೂರದಲ್ಲಿ ನಿಹಾರಿಕಾ ತನ್ನ ಸಮಸ್ತವನ್ನು ಪಣಕ್ಕಿಟ್ಟು ಸರ್ಪಯುದ್ಧದ ಬಲಿಗೆ ತನ್ನನ್ನೇ ಸಮಿಧೆಯನ್ನಾಗಿಸಿಕೊಂಡು ನಿಂತಿದ್ದಾಳೆ. ಇಲ್ಲಿ ಕಾಮನೆಯು ಕೈಚಾಚಿ ಕಾತ್ಯಾಯಿನಿ ಕರೆಯುತ್ತಿದ್ದಾಳೆ. ಓಹೋ, ಮನಸ್ಸೇಕೋ ನಿಹಾರಿಕೆಯ ತೆಕ್ಕೆಯಿಂದ ಈಚೆಗೆ ಬರಲಲ್ಲದ ಮಗುವಿನಂತೆ ಕೊಸರಾಡಿತು. ಗೌರಿ ವಿಹಾರದ ಗುಡಿಸಲ ಒಳಗಿಂದ ತಾರುಣ್ಯವೇ ಮೈವೆತ್ತಂತಿದ್ದ ಕಾತ್ಯಾಯಿನಿ ಹೊರಬಂದು ಅಗ್ನಿನಾಥನಿಗೆ ತನ್ನ ಭಕ್ತಿ, ಬಾಂಧವ್ಯ, ಭಾವ, ತಾರುಣ್ಯ ಮತ್ತು ವಾಂಛೆಗಳೆಲ್ಲವನ್ನೂ ಅರ್ಪಿಸಲು ಮುಂದಾದದ್ದು ಅಲ್ಲಿದ್ದ ಯಾವ ಅಘೋರಿಗೂ ಆಶ್ಚರ್ಯವೆನಿಸಲಿಲ್ಲ. ಆಶ್ಚರ್ಯವೆನಿಸಿದ್ದು ಅಗ್ನಿನಾಥನ ತಿರಸ್ಕಾರ ಕಂಡಾಗ. ಅವನು ಅತ್ಯಂತ ನಯನವಾಗಿಯೇ ತಿರಸ್ಕರಿಸಿದ್ದ. ಒಂದೂವರೆ ದಶಕಗಳ ಕೆಳಗೆ ನಾನು ಚಿದ್ರಿಯ ಮಾಟಗಾತಿ ತೇಜಮ್ಮನ ಶಕ್ತಿ ಸ್ಥಾವರವನ್ನ ಸ್ಫೋಟಗೊಳಿಸಿ ಬರುತ್ತೇನೆಂದು ಹೊರಟಾಗ ನೀನಿನ್ನು ನೆತ್ತಿಯ ಮಾಸು ಆರದ ಮಗುವಿನಂತಿದ್ದೆ ಕಾತ್ಯಾಯಿನಿ. ಈಗ ಬೆಳೆದಿರಬಹುದು, ಆದರೆ ನನ್ನ ಕಣ್ಣುಗಳಲ್ಲಿರುವುದು ಆವತ್ತಿನ ಹಸಳೆಯದ್ದೇ ಚಿತ್ರ. ಅದೇ ಶಾಶ್ವತವಾಗಿರಲಿ. ನಾನು ರಾತ್ರಿಯ ಮಹಾಪೂಜೆಯ ನಂತರದ ಕಲಾಪಗಳಲ್ಲಿ ಭಾಗಿಯಾಗುತ್ತಿಲ್ಲ. ನನಗೆ ಸರ್ಪ ಬೇಟೆಗೆ ಸಿದ್ಧವಾಗಬೇಕಾದ ಮಹಾಕಾಯಕವಿದೆ. ಪರಮಗುರು ಕಪಾಲನಾಥರ ಸಾನ್ನಿಧ್ಯದಲ್ಲಿ ರಾತ್ರಿ ಕಳೆಯುತ್ತೇನೆ. ನಿನಗೆ ಒಳ್ಳೆಯದಾಗಲಿ ಎಂದು ಹೇಳಿ ಗುರುವಿನ ಕುಟೀರದ ಕಡೆಗೆ ನಡೆದು ಬಿಟ್ಟ. ಕಪಾಲನಾಥರ ಕಣ್ಣುಗಳಲ್ಲಿ ಶಿಷ್ಯನೆಡೆಗೆ ಮೆಚ್ಚುಗೆಯ ಭಾವವಿತ್ತು. ಕೊನೆಗೂ ಯುದ್ಧ ಶುರುವಾಗಿಯೇ ಹೋಯಿತಲ್ಲ ಅಗ್ನಿನಾಥ ಅಂದರು ಮಹಾಗುರು.
ದಕ್ಷಿಣದಲ್ಲಿ ಒಂದು ಮಗು ಹುಟ್ಟಿದೆ. ನಾಗವಲ್ಲಿ ಅದರ ಹೆಸರು. ಶುದ್ಧ ಸರ್ಪಶಿಶು. ದಿನದಿನಕ್ಕೂ ಸುಳಿದಿರುಗಿ ಬೆಳೆಯುತ್ತದೆ. ಅವಳ ಸುತ್ತ ಸರ್ಪಗಳದ್ದೇ ಪಹರೆ. ಅವಳನ್ನ ಶಮನಗೊಳಿಸುವುದು ಯಾರಿಂದಲೂ ಆಗದ ಮಾತು. ಈ ಬಾರಿಯ ಯುದ್ಧ ಭಯಾನಕವಾಗಲಿದೆ ಗುರುಗಳೇ. ಅಗ್ನಿನಾಥ ಮಾತನಾಡ್ತಾ ಇದ್ದ. ಭಯ? ಅಘೋರಿಗಂತ ಭಯ ಮಗುವೆ? ಇಷ್ಟಕ್ಕೂ ಈ ಯುದ್ಧದಲ್ಲಿ ನೀನು ಒಬ್ಬಂಟಿಯಲ್ಲ. ನೆನಪಿರಲಿ, ಬೆನ್ನಿಗೆ ಪರಮ ಗುರುವಿದ್ದಾನೆ. ಕಪಾಲನಾಥರು ದಿಟವಾದ ದನಿಯಲ್ಲಿ ಹೇಳಿದರು. ಆದರೆ ಯುದ್ಧ ಇರೋದು ಬರೀ ಮನುಷ್ಯರೊಂದಿಗಲ್ಲ, ಕೇವಲ ಮಂತ್ರದೊಂದಿಗೂ ಅಲ್ಲ, ಒಬ್ಬ ಮಾಟಗಾತಿಯ ಮೇಲೂ ಅಲ್ಲ. ಪರಮ ಗುರುವೇ, ನಾನು ಇಡೀ ಸರ್ಪ ಸಂಕುಲದ ವಿರುದ್ಧ ಹೋರಾಡಬೇಕು. ಸರ್ಪ ಸಂತತಿ ನಿಶೇಷವಾಗುವುದನ್ನ ಎಲ್ಲಾದರೂ ನೋಡಿದ್ದೀರಾ, ಕೇಳಿದ್ದೀರಾ? ಅಂಥ ಅರ್ಜುನ ಖಾಂಡವ ದಹನ ಮಾಡಿದಾಗಲೇ ಸರ್ಪ ಸಂತತಿ ಉಳಿದು ಹೋಯಿತು. ಇನ್ನು ನಾನ್ಯಾವ ಲೆಕ್ಕ? ಅಗ್ನಿನಾಥನ ದನಿಯಲ್ಲಿ ಚಿಂತೆ ಇತ್ತು ಮತ್ತು ಅವನಾಡಿದ ಮಾತುಗಳಲ್ಲಿ ಸತ್ಯವೂ ಇತ್ತು. ಮನುಷ್ಯನೊಂದಿಗೆ, ಮೃಗದೊಂದಿಗೆ, ಮಂತ್ರದೊಂದಿಗೆ, ಕಣ್ಣಿಗೆ ಕಾಣದ ಕ್ಷುದ್ರ ಶಕ್ತಿಗಳೊಂದಿಗೆ ಕೂಡ ಹೇಗಾದರೂ ಬಡಿದಾಡಬಹುದು. ಸರೀಸೃಪದೊಂದಿಗೆ ಯುದ್ಧ ಸುಲಭವಲ್ಲ. ಅದು ಒಂದು ಜನ್ಮದಲ್ಲಿ ಮುಗಿಯುವಂತಹದ್ದೂ ಅಲ್ಲ. ಕಾಲಿಟ್ಟಲ್ಲಿ ಹುತ್ತಗಳಿವೆ, ಕೈ ಚಾಚಿದಲ್ಲಿ ಸರ್ಪಗಳಿವೆ. ಸರ್ಪ ಬೆನ್ನು ಬಿದ್ದವನದ್ದು ಒಂದೊಂದು ಕಷ್ಟವಲ್ಲ. ಎತ್ತ ತಿರುಗಿದರೂ ಫೂತ್ಕಾರ ಕೇಳಿಸುತ್ತೆ, ಯಾರು ಕದಲಿದರೂ ಹಾವೇ ಕದಲಿದಂತಾಗತ್ತೆ. ಅದೊಂದು ಸಹಿಸಲು ಅಸಾಧ್ಯವಾದ ಜೀವಭಯ. ಮೇಲಾಗಿ ಅಗ್ನಿನಾಥನನ್ನ ಅದೇ ಕರೀನಾಗರವೇ ಕೊಲ್ಲಬೇಕೆಂದಿಲ್ಲ. ಅದೀಗ ಗುಣಶಾರಿಯ ಗರ್ಭದಲ್ಲಿ ಇನಿಯಾಗಿ ಜನಿಸಿದೆ. ಅದರ ಮಾಯೆಗಳು ಏನಿವೆಯೋ ಬಲ್ಲವರ್ಯಾರು? ಅದಕ್ಕೆ ಸರಿಯಾಗಿ ಇಷ್ಟು ದಿನ ನಿದ್ರೆ ಹೋದ ಜ್ವಾಲಾಮುಖಿಯಂತಿದ್ದ ಪುರಾತನ ಮಾಟಗಾತಿ ತೇಜಮ್ಮ ಇದ್ದಕ್ಕಿದ್ದಂತೆ ಹದಿನಾರು ವರ್ಷಗಳ ಜಾಡ್ಯ ಕಳೆದುಕೊಂಡು ಮೈ ಕೊಡವಿ ನಿಂತಿದ್ದಾಳೆ. ಅವೆಲ್ಲ ಅಘೋರಿಗಳ ಮಧ್ಯದಲ್ಲೇ ಸದ್ದಿಲ್ಲದೆ ಒಂದು ನರಬಲಿ ಮುಗಿಸಿ ಹತ್ತಿರದ ಗ್ರಾಮವೊಂದರಿಂದ ಹುಡುಗಿಯೊಬ್ಬಳನ್ನ ಎತ್ತಿಕೊಂಡು ಹೋಗಿದ್ದಾಳೆ. ಹಳೆಯ ಕ್ಷುದ್ರ ವಿದ್ಯೆಗಳು ಬೇಗ ಮರೆಯುವಂತಹವಲ್ಲ. ಮೇಲಾಗಿ ಈ ಹದಿನಾರು ವರ್ಷಗಳ ಭಯಾನಕ ಏಕಾಂತದಲ್ಲಿ ಏನೇನು ಸಾಧನೆಗಳನ್ನ ಮಾಡಿಕೊಂಡಿದ್ದಾಳೋ, ಯಾವ್ಯಾವ ಸಿದ್ಧಿಗಳು ಆಗಿವೆಯೋ, ತಾನು ಮತ್ತೆ ಆ ರಕ್ಕಸಿಯ ಹೆಜ್ಜೆ ಜಾಡು ಹುಡುಕಲೇಬೇಕು. ಈ ಬಾರಿ ತೇಜಮ್ಮನ ಕ್ರೌರ್ಯ ಶಮನ ಮಾಡಲು ಬೇರೆ ದಾರಿಯೇ ಇಲ್ಲ. ಅವಳನ್ನ ನಿರ್ನಾಮ ಮಾಡಲೇಬೇಕು. ಇಲ್ಲದಿದ್ದರೆ ತಾನೇ ಸರ್ವನಾಶವಾಗಬೇಕಾದೀತು. ಎರಡರ ಪೈಕಿ ಯಾವುದೇ ಆದರೂ ಜರುಗಲಿರುವ ಅಂತಿಮ ಯುದ್ಧ ಭಯಾನಕವಾಗಿ ಜರುಗಲಿದೆ ಎಂಬುದು ತನಗೆ ಸ್ಪಷ್ಟವಾಗಿಬಿಟ್ಟಿದೆ. ಹದಿನಾರು ವರ್ಷಗಳ ಕಾಲ ಚೆಲುವಸಂದ್ರದ ತೋಟದ ಮನೆಯಲ್ಲಿ ನಿಹಾರಿಕಾಳ ಸಾಂಗತ್ಯದಲ್ಲಿ ಅಲೌಕಿಕವಾದ ಬದುಕು ಕಳೆದು ಬಂದವನಿಗೆ ಈ ವಯಸ್ಸಿನಲ್ಲಿ ಮತ್ತೊಂದು ಯುದ್ಧಕ್ಕೆ ಅಣಿಯಾಗುವುದು ಎಂಥ ಹಿಂಸೆಯ ಕೆಲಸ ಅನ್ನಿಸ್ತಾ ಇತ್ತು. ಅವನ ಪ್ರತಿಯೊಂದು ಚಿಂತನೆ, ಅದರ ತಿರುವು, ತೀರ್ಮಾನಗಳೆಲ್ಲ ತಮಗೆ ಅರ್ಥವಾಗುತ್ತಿವೆ ಎಂಬಂತೆ ಪರಮಗುರು ಬಾಬಾ ಕಪಾಲನಾಥರು ಸಣ್ಣಗೆ ಮುಗುಳ್ನಗತೊಡಗಿದರು.
ಮಗು ಅಗ್ನಿನಾಥ, ಇವತ್ತು ನಿರುಮ್ಮಳವಾಗಿ ಕಾಲ್ಚಾಚಿ ಮಲಗು. ಗೌರಿ ವಿಹಾರದ ಗಾಳಿ ನಿನ್ನ ಹದಿನಾರು ವರ್ಷಗಳ ಅಲೌಕಿಕತೆಯ ಜಾಡ್ಯವನ್ನ ಒಂದೇ ರಾತ್ರಿಯಲ್ಲಿ ಕಳೆದು ಬಿಡುತ್ತೆ. ನಾಳೆ ಯುದ್ಧಕ್ಕೆ ಹೊರಡಲಿರುವವನು ಕೇವಲ ಸಿದ್ಧಿಮಾರಿಯ ಮಗ ಅಗ್ನಿನಾಥನಲ್ಲ. ಮನುಷ್ಯನ ಬೆನ್ನಿಗೆ ಸರ್ಪ ಸಂಕುಲವನ್ನೇ ಬಿಟ್ಟು ರಾಕ್ಷಸ ನಗೆ ನಗುವ ಮಾಟಗಾತಿಯೊಂದಿಗೆ ಕದನಕ್ಕೆ ಇಳಿಯುತ್ತಿರುವವನು ಕೇವಲ ಕಪಾಲನಾಥನ ಶಿಷ್ಯ ಅಗ್ನಿನಾಥನಲ್ಲ. ನೀನೀಗ ಸಮಸ್ತ ಅಘೋರಿಗಳ ಪ್ರತಿನಿಧಿಯಂತಿರುವ ಅಗ್ನಿ ದೊರೆ, ಅಘೋರ ಸೇನಾನಿ. ಯುದ್ಧವಾಗಲಿರುವುದು ಕೇವಲ ತೇಜಮ್ಮನೆಂಬ ಮಾಟಗಾತಿಯ ವಿರುದ್ಧವಲ್ಲ, ಅದು ದುಷ್ಟ ನಿಗ್ರಹದ ಅಂತಿಮ ಯುದ್ಧ. ಇದೊಂದು ರಾತ್ರಿ ನಿರುಮ್ಮಳವಾಗಿ ಮಲಗಬಿಡು. ಪ್ರಯಾಣದ ದಣಿವು ತೀವ್ರವೆನ್ನಿಸಿದರೆ ಮುಖ್ಯ ಕುಟೀರದಲ್ಲಿ ಮದ್ಯವಿದೆ, ಕಾತ್ಯಾಯಿನಿ ಇದ್ದಾಳೆ. ಮಹಾಪೂಜೆಯ ನಂತರ ಮುಕ್ತ ಕೇಳಿ ಇದೆ, ಯಾವುದೂ ನಿಷಿದ್ಧವಲ್ಲ. ನಿನ್ನ ಅಘೋರ ಮನಸ್ಸು ಹದಿನಾರು ವರ್ಷಗಳ ನಿಷ್ಕ್ರಿಯತೆಯಿಂದಾಗಿ ಮಗುಚಿ ಬಿದ್ದಂತಾಗಿದೆ. ಒಮ್ಮೆ ಮೈ ಕೊಡವಿ ಎದ್ದು ನಿಲ್ಲು. ಮನುಷ್ಯ ಸಹಜ ವಾಂಛೆಗಳ ಮಾತು ಕೇಳು. ಅವುಗಳನ್ನು ಅನುಭವಿಸುತ್ತಲೇ ಅವುಗಳ ಮೇಲೆ ನಿಯಂತ್ರಣ ಸಾಧಿಸು. ಆಮೇಲೆ ಹೊರಡು. ಆ ಕಪಾಲ ಶಿವನ ಕೊರಡಲ್ಲಿರುವ ನಾಗರಾಜನೇ ನಿನ್ನ ಅಘೋರ ಶಕ್ತಿಯ ಮುಂದೆ ಹೆಡೆ ಕವಚಿ ಮಲಗುತ್ತಾನೆ. ನಿನ್ನ ದೈತ್ಯ ಶಕ್ತಿ ಒಳಗಿನಿಂದ ಹೊರಹೊಮ್ಮಲಿ. ಹೋಗು. ಇದೊಂದು ರಾತ್ರಿ ಕಳೆದು ಬೆಳಗಾಗೋದ್ರೊಳಗಾಗಿ ಮತ್ತೆ ಮೊದಲಿನ ಅಗ್ನಿನಾಥನಾಗಿ ಎದ್ದು ಬಾ. ಶಂಭೋ ಶಂಕರ! ದೊಡ್ಡ ದನಿಯಲ್ಲಿ ಆಶೀರ್ವದಿಸಿದರು. ಅದೇಕೋ ಅಗ್ನಿನಾಥನಲ್ಲಿ ಸಣ್ಣದೊಂದು ಚೈತನ್ಯ ಮೊಳೆತು ನಿಂತಂತಾಯಿತು. ಕಪಾಲನಾಥರ ಪರ್ಣಕುಟಿಯಿಂದ ಹೊರಬಿದ್ದವನೇ ಗೌರಿ ವಿಹಾರದ ಎಡಮೂಲೆಯಲ್ಲಿರುವ ಬಾವಿಯಿಂದ ಏಳೆಂಟು ಕೊಡ ನೀರು ಸೇದಿ ದಬದಬನೆ ಸುರುಕೊಂಡ. ಬೀಳುತ್ತಿದ್ದ ಸಣ್ಣ ಮಳೆಗೆ, ಬೀಸುತ್ತಿದ್ದ ತಣ್ಣಗಿನ ಗಾಳಿಗೆ ಮೊದಲು ಮೈ ನಡುಗಿದಂತಾದರೂ ಮೂರನೆಯ ಕೊಡದ ನೀರು ನೆತ್ತಿಯಿಂದ ನೆಲಕ್ಕೆ ಜಾರೋದ್ರೊಳಗಾಗಿ ದೇಹ ಬಿರುಸುಗೊಂಡು ಕಾವೇರ್ತಾ ಇತ್ತು. ಬಾವಿಯ ಪಕ್ಕದಿಂದ ಕೇವಲ ಕೌಪಿನ ದಾರಿಯಾಗಿ ನೀರ ಮುತ್ತುಗಳಿಂದ ಫಳಫಳಿಸುವ ತನ್ನ ದೇಹ ಹೊತ್ತು ಮುಖ್ಯ ಕುಟೀರದ ಕಡೆಗೆ ಅವನು ನಡೆದು ಬರ್ತಾ ಇದ್ರೆ ಅಲ್ಲಲ್ಲಿ ಕುಳಿತು ಯಾವುದೋ ಚರ್ಚೆಯಲ್ಲಿ ತೊಡಗಿದ್ದ ನೂರಾರು ಅಘೋರಿಗಳ ಕಣ್ಣುಗಳಲ್ಲಿ ತಮ್ಮ ನಾಯಕ ಬಂದನೆಂಬ ಸಂತೋಷ ಮುಗಿಲಾಗಿ ಮಿನುಗಿತ್ತು. ಇದ್ದಕ್ಕಿದ್ದಂತೆ ರೋಮಾಂಚನಗೊಂಡ ಕಾತ್ಯಾಯಿನಿ ಮುಖ್ಯ ಕುಟೀರದ ಅಂಗಳದ ಮಧ್ಯಕ್ಕೆ ನೆಗೆದು ಬಂದು ನಿಂತು ಶಂಭೋ ಶಂಕರ ಎಂದು ಅರಚಿದಳು. ಇಡೀ ಅಘೋರ ಬಳಗ ಅದಕ್ಕೆ ಮಾರ್ದನಿಯಾಯಿತು. ಗೌರಿ ವಿಹಾರದ ಸುತ್ತಲಿನ ಬಯಲು, ಕಾನು, ಬೆಟ್ಟ, ಪರ್ವತಗಳೆಲ್ಲ ಯಾವುದೋ ರೋಮಾಂಚನದಿಂದ ಕಂಪಿಸಿದವು. ಒಂದು ಹಾವು ಭಯಗೊಂಡು ಹುತ್ತ ಸೇರ್ಕೊಳ್ತು. ಅಗ್ನಿನಾಥ ಕೂಡ ಕೊಂಚ ಉಲ್ಲಸಿತನಾದ. ನಿರುದ್ವೇಗದ ನಡಿಗೆಯೇ ಆದರೂ ಅದರಲ್ಲಿ ಚುರುಕುತನವಿತ್ತು. ಮುಖ್ಯ ಕುಟೀರದ ಮೆಟ್ಟಲು ಹತ್ತಿದವನೇ ಒಳ ಹಜಾರದಲ್ಲಿದ್ದ ಪೀಪಾಯಿಯಿಂದ ಕಟ್ಟಿಗೆಯ ಲೋಟದಲ್ಲಿ ಮದ್ಯ ತುಂಬಿ ಮೊಗೆದುಕೊಂಡು ಮನಸಾರೆ ಕುಡಿದ.
ಕಿವಿಗಳು ಬೆಚ್ಚಗಾದವು. ಒಂದಾದ ಮೇಲೊಂದು ಮಧುಪಾತ್ರೆ ಬರಿದಾಯಿತು. ಅಗ್ನಿನಾಥನ ದೇಹ ಕಬ್ಬಿಣದ ಸಬಲ್ಲಿನಂತೆ ತೊನೆಯತೊಡಗಿತು. ಅವನು ಮತ್ತನಾಗಿ ಮುಖ್ಯ ಕುಟೀರದಿಂದ ಹೊರಕ್ಕೆ ಬರೋ ಹೊತ್ತಿಗೆ ಸರಿಯಾಗಿ ಅಘೋರ ಯುವಕನೊಬ್ಬ ಕೌಪೀನಧಾರಿಯಾಗಿ ನಿಂತು ಭಯಂಕರ ಏಕಾಗ್ರತೆಯಿಂದ ಡಮರುಗ ಬಾರಿಸತೊಡಗಿದ. ಆ ಸಣ್ಣ ಮಳೆಯಲ್ಲೂ ಮಹಾಪೂಜೆಗಾಗಿ ಸಿದ್ಧಪಡಿಸಿದ ಅಗ್ನಿಗುಂಡ ಧಗಧಗಿಸಿ ಉರಿಯುತ್ತಿತ್ತು. ಅದರ ಶಾಖಕ್ಕೆ, ಜ್ವಾಲೆಗಳ ಬಿರುಸಿಗೆ, ಅಗ್ನಿಯ ತೀಕ್ಷ್ಣತೆಗೆ ನಾಲ್ಕು ಮಳೆ ಹನಿಗಳಷ್ಟೇ ಏಕೆ, ಇಡೀ ಆಕಾಶದೊಳಗಿನ ಮೋಡಗಳೆಲ್ಲ ಆವಿಯಾಗಿ ಕರಗಿ ಹೋದಾವೂ ಅನ್ನಿಸ್ತಾ ಇತ್ತು. ಅಗ್ನಿಯ ತಾಕತ್ತೆ ಅಂತಹದ್ದು. ಅದು ಎಂಥ ವಸ್ತುವನ್ನು ದಹಿಸಿ ಹಾಕುತ್ತವೆ, ಸರೀಸೃಪ ಸಂತತಿಯನ್ನು. ಅದಕ್ಕೆಂದೇ ತನ್ನ ಪರಮ ಗುರುಗಳು ತನಗೆ ಅಗ್ನಿನಾಥನೆಂದು ಹೆಸರಿಟ್ಟಿದ್ದಾರೆ. ಬೆಂಕಿ ಹುಸಿ ಹೋಗೋದಿಲ್ಲ. ಮಹಾಪೂಜೆಯ ಡಮರುಗ ಬಾರಿಸುತ್ತಿದ್ದ ಯುವಕ ಕ್ರಮೇಣ ಆವೇಶಗೊಳ್ಳುತ್ತಿದ್ದ. ಅವನ ಕಾಲುಗಳು ನರ್ತಿಸತೊಡಗಿದವು. ಅಗ್ನಿಗುಂಡದಲ್ಲಿ ಜ್ವಾಲೆಗಳು ತಕತಕನೆ ಕುಣಿಯುತ್ತಿದ್ದರೆ ಅದೇ ವೇಗಕ್ಕೆ ಆ ಯುವಕ ನರ್ತಿಸುತ್ತಿದ್ದಾನೆ ಅಂತ ಅನ್ನಿಸ್ತಾ ಇತ್ತು. ಪೂಜೆ ಮುಗಿಯುತ್ತಾ ಬಂದಂತೆಲ್ಲ ಇಡೀ ಅಘೋರ ತಂಡ ನೃತ್ಯೋನ್ಮಾದಕ್ಕೆ ಈಡಾಗುತ್ತಿತ್ತು. ಅಗ್ನಿನಾಥ ಕಿರುಗಣ್ಣಲ್ಲಿ ಕಾತ್ಯಾಯಿನಿಯನ್ನೇ ಗಮನಿಸಿದ. ಅವಳ ಕಾಲು, ತೊಡೆ, ನಿತಂಬ, ಬೆನ್ನು, ಎದೆಗಳೆಲ್ಲ ಲಯಬದ್ಧವಾಗಿ ಡಮರುಗದ ಸದ್ದಿಗೆ ನರ್ತಿಸುತ್ತಿದ್ದವು. ತಲೆಗೂದಲು ಆಕಾಶದ ಕಪ್ಪು ಹಿನ್ನೆಲೆಯಲ್ಲಿ ಮರದ ಬಿಳಲುಗಳಂತೆ ತುಯ್ದಾಡುತ್ತಿದ್ದವು. ಇವತ್ತು ರಾತ್ರಿ ತಾನು ಕಾತ್ಯಾಯಿನಿಯೊಂದಿಗೆ ಲೀನವಾಗದೆ ಇರಲಾರೆ ಅಂದುಕೊಂಡ ಅಗ್ನಿನಾಥ. ಅಷ್ಟು ಹೊತ್ತಿಗೆ ಮಹಾಪೂಜೆ ಮುಗಿಯಿತು. ಶಂಭೋ ಶಂಕರ ಎಂದು ದೊಡ್ಡ ದನಿಯಲ್ಲಿ ಅಬ್ಬರಿಸಿದವನೇ ಅಗ್ನಿನಾಥ ಅಘೋರಿಗಳೆಲ್ಲ ನಿಂತಿದ್ದ ಅಂಗಳದ ಮಧ್ಯಕ್ಕೆ ನುಗ್ಗಿ ಹದಿನಾರು ವರ್ಷಗಳ ಹಿಂದೆ ಮಾಡಿ ಮರೆತಿದ್ದ ಸಂಪೂರ್ಣ ಶಿವತಾಂಡವ ನೃತ್ಯವನ್ನ ಆ ಡಮರುಗದ ಬಡಿತಕ್ಕೆ ಅನುಗುಣವಾಗಿ ಮಾಡ್ತಾ ಇದ್ದ. ಇಡೀ ಗೌರಿ ವಿಹಾರ ಸ್ತಬ್ಧಗೊಂಡು ಅಗ್ನಿನಾಥನ ದೇಹದ ಲಾಸ್ಯವನ್ನೇ ಬೆರಗಾಗಿ ನೋಡಲಾರಂಭಿಸಿತು. ಆ ದೇಹ ತೊನೆಯುತ್ತದೆ, ತೇಲುತ್ತದೆ, ಹಾರುತ್ತದೆ, ಗಾಳಿಯಲ್ಲಿ ಮಿಂಚಾಗಿ ಹೊಳೆದು ನೆಲಕ್ಕಿಳಿಯುತ್ತದೆ, ಪುಟಿಯುತ್ತದೆ, ಒಂದು ಕ್ಷಣ ಸ್ತಬ್ಧವಾಗುತ್ತದೆ, ಮತ್ತೆ ಲಾಸ್ಯವಾಡುತ್ತದೆ. ಅಗ್ನಿಕುಂಡದ ಜ್ವಾಲೆಗಳ ಸೊಡರಿನಷ್ಟೇ ಚೆಂದಗೆ ಕದಲುತ್ತಾ ನರ್ತಿಸುತ್ತಿದ್ದ ಅಗ್ನಿನಾಥನಲ್ಲಿ ಮಾತ್ರ ಅಘೋರ ವಾಂಛೆಗಳು ಹೆಜ್ಜೆ ಹೆಜ್ಜೆಗೂ ಜಾಗೃತವಾಗ್ತಾ ಇದ್ವು. ಕಣ್ಣು ಕಿಡಿಕಾರುತ್ತಿದ್ದವು. ನಾಲಗೆ ಗಂಟಲಿನಿಂದ ಆಕಾಶದ ಕಡೆಗೆ ಚಿಮ್ಮುತ್ತಿದೆ ಅಂತ ಅನ್ನಿಸ್ತಾ ಇತ್ತು. ಸೊಂಟ ಸಿಂಹ ಶಕ್ತಿಯೊಂದಿಗೆ ವಿಜೃಂಭಿಸುತ್ತಿತ್ತು. ಹಣೆಯ ಮೇಲಿನ ರಕ್ತ ಕುಂಕುಮವನ್ನ ಗುರು ಕಪಾಲನಾಥರೇ ಹಚ್ಚಿದ್ದರು. ಅದು ಅಗ್ನಿಗುಂಡದಂತೆ ಕೆಂಪಗೆ ಧಗಧಗಿಸುತ್ತಿತ್ತು. ಆ ಕ್ಷಣದಲ್ಲಿ ಅಗ್ನಿನಾಥನಿಗೆ ಯಾರೂ ನೆನಪಾಗಲಿಲ್ಲ.
ಯಾವುದೂ ನೆನಪಾಗಲಿಲ್ಲ. ಕಣ್ಣೆದುರಿಗೆ ಕೇವಲ ಪರಶಿವನ ಕೊರಳಿಗೆ ಸುತ್ತಿಕೊಂಡು ಲಾಸ್ಯವಾಡುತ್ತಿರುವ ಕರಿ ನಾಗರ ಮಾತ್ರ ಇತ್ತು. ತಾನು ಅಲ್ಲಿಗೆ ತಲುಪಬೇಕು, ಆ ಎತ್ತರಕ್ಕೆ ಬೆಳೆಯಬೇಕು. ಸಾಕ್ಷಾತ್ತು ಶಂಭೋ ಶಂಕರನ ಉರಗವೇ ತನ್ನ ಅಘೋರ ಬಲದ ಎದುರು ತಲೆಬಾಗಿ ಹೆಡೆ ಮಡಚಿ ತನ್ನ ಸರೀಸೃಪ ಸಂತತಿಗೆಲ್ಲ ಶಾಂತಿ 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 ಮಂತ್ರ ಬೋಧಿಸಿ ಶಾಪ ಮರೆಯಬೇಕು. ಅದಕ್ಕಾಗಿ ತಾನು ಏನನ್ನಾದರೂ ಮಾಡಲು ಸಿದ್ಧ, ಯಾವ ತ್ಯಾಗಕ್ಕೂ ತಯಾರು. ಒಂದು ಹಂತದಲ್ಲಿ ಸರ್ಪಯುದ್ಧ ಮುಗಿದುಬಿಟ್ಟರೆ ಆಮೇಲೆ ಉಳಿಯುವುದು ಚಿದ್ರಿ ಗ್ರಾಮದ ಕ್ಷುದ್ರ ಕ್ರಿಮಿ ತೇಜಮ್ಮ, ಅವಳೊಬ್ಬಳೇ. ಈ ಬಾರಿ ಹೆಣ್ಣೆಂಬ ಸಹನೆ, ಮಾತೃ ಮಮಕಾರ, ಮನುಷ್ಯ ಸಹಜ ಕ್ಷಮಾಗುಣ, ಓಹೋ, ಯಾವುದೋ ತೇಜಮ್ಮನನ್ನ ತನ್ನ ಪಂಜ ಹೊಡೆತದಿಂದ ರಕ್ಷಿಸಲಾರದು. ಹದಿನಾರು ವರ್ಷಗಳ ಮೌನದಲ್ಲಿ ಅವಳು ಏನೇ ಸಾಧಿಸಿಕೊಂಡಿರಬಹುದು. ಆದರೆ ಈ ಹದಿನಾರು ನಿಮಿಷಗಳ ಶಿವತಾಂಡವ ನೃತ್ಯ ತನ್ನಲ್ಲಿ ಇಡೀ ಬದುಕಿಗೆ ಆಗುವಷ್ಟು ರಾಕ್ಷಸ ಚೈತನ್ಯ ತುಂಬಲಿದೆ. ಆಮೇಲೆ ತನ್ನ ಜೈತ್ರ ಯಾತ್ರೆಗೆ ಎಲ್ಲೆಲ್ಲೂ ತಡೆಯಿರದು. ಮಾಟಗಾತಿ, ಇದು ನಿನ್ನ ಅಂತ್ಯದ ಪ್ರಾರಂಭ ಹಾಗೆಂದು ತನಗೆ ತಾನೇ ಹೇಳಿಕೊಂಡು ಶಿವತಾಂಡವ ನೃತ್ಯದ ಕೊನೆಯ ಹೆಜ್ಜೆ ಹಾಕಿ ಮುಗಿಸಿದ ಅಗ್ನಿನಾಥ. ಅಘೋರ ಸಮೂಹ ಆನಂದ ಆಶ್ಚರ್ಯಗಳಿಂದ ಕೇಕೆ ಹೊಡಿತಾ ಇತ್ತು. ಶಿಷ್ಯನಲ್ಲಿ ಮರಳಿ ಬಂದ ಹೊಸ ಚೈತನ್ಯ ಕಂಡು ಪರಮಗುರು ಬಾಬಾ ಕಪಾಲನಾಥರಿಗೆ ಹಿಡಿಸಲಾಗದಷ್ಟು ಆನಂದವಾಗಿತ್ತು. ಅವರು ನೋಡುತ್ತಿದ್ದಂತೆಯೇ ಮತ್ತೆ ಮುಖ್ಯ ಕುಟೀರಕ್ಕೆ ನುಗ್ಗಿ ಒಂದೆರಡು ಮೊಗೆ ಮದ್ಯ ಕುಡಿದ ಅಗ್ನಿನಾಥ ಮಹಾಪೂಜೆ ಪೀಠಕ್ಕೆ ಬಂದು ರಕ್ತತೀರ್ಥ ಸ್ವೀಕಾರ ಮಾಡ್ದ. ಆಗಷ್ಟೇ ವಧಿಸಿದ ಕೋಣದ ಮಾಂಸವನ್ನ ಅಘೋರಿಗಳು ಭರ್ಜಿಯಲ್ಲಿ ಎಬ್ಬಿ ಬೇಯಿಸುತ್ತಿದ್ದರು. ಅಗ್ನಿನಾಥನಿಗೆ ಅಕ್ಕರೆಯಿಂದ ತಿನ್ನಿಸಿದರು. ಆಮೇಲೆ ಅವನು ಕಾತ್ಯಾಯಿನಿಯ ರೆಟ್ಟೆ ಹಿಡಿದು ಅವಳೊಂದಿಗೆ ಗೌರಿ ವಿಹಾರದ ಇನ್ನೊಂದು ತುದಿಯಲ್ಲಿರುವ ಕುಟೀರದ ಕಡೆಗೆ ಹೆಜ್ಜೆ ಹಾಕೋದನ್ನ ಉಳಿದೆಲ್ಲರೂ ಕಿರುನಗೆಯ ಕಣ್ಣುಗಳಲ್ಲಿ ನೋಡುತ್ತಾ ನಿಂತರು. ಆ ರಾತ್ರಿ ಆ ರಾತ್ರಿ ಅಗ್ನಿನಾಥ ಕಾತ್ಯಾಯಿನಿಯೊಂದಿಗೆ ಪ್ರಚ್ಛನ್ನ ಮೈಥುನ ನಡೆಸದ. ರಾತ್ರಿ ಇಡೀ ಅವಳಲ್ಲಿ ಭೋರ್ಗರೆದ. ಮಿಂಚು, ಸಿಡಿಲು, ಗುಡುಗು, ಆರ್ಭಟಗಳೆಲ್ಲವೂ ಒಟ್ಟಾಗಿ ಮನುಷ್ಯ ರೂಪು ಪಡೆದು ಮೈಮೇಲೆ ಬಿದ್ದಿದೆಯೇನೋ ಅನ್ನಿಸ್ತು ಕಾತ್ಯಾಯಿನಿಗೆ. ಅವಳು ಮಹಾ ಸಂಯಮದ ಹೆಣ್ಣು, ಅಘೋರ ಪಂಥವನ್ನ ಅರೆದು ಕುಡಿದವಳು. ಅಘೋರಿಗಳ ಪಾಲಿಗೆ ಯಾವ ಸಂಭೋಗವೂ ನಿಷಿದ್ಧವಲ್ಲ. ಆದರೆ ಅದರಲ್ಲಿ ತೊಡಗಿದ ಕ್ಷಣಗಳಲ್ಲಿ ಕೂಡ ಅವರಲ್ಲಿ ಕೇವಲ ಲೋಲುಪತೆ ಇರಬಾರದು. ಮನಸ್ಸು ಮತ್ಯಾವುದೋ ಅಂತರದಲ್ಲಿ ಚಲಿಸುತ್ತಿರಬೇಕು, ಅದು ನಿಯಮ.
ಆದರೆ ಅಗ್ನಿನಾಥನ ಪಶುಸಹಜ ವಾಂಛೆ ಮತ್ತು ಕ್ರಿಯಾ ರಭಸಗಳು ಅವಳನ್ನ ಅಘೋರ ನಿಯಮದ ಆಚೆಗೆ ಯಾವುದೋ ಅತೀತಕ್ಕೆ ಕೊಂಡೊಯ್ದು ಬಿಟ್ಟಿದ್ದವು. ಅವಳ ಅಂಕೆ ಮೀರಿ ಆ ದೇಹ ಕಂಪಿಸುತ್ತಿತ್ತು, ಥರಗುಟ್ಟುತ್ತಿತ್ತು, ತೇಲಿ ಹೋಗುತ್ತಿತ್ತು. ಮುಂಜಾನೆ ಅವನು ಕುಟೀರದಿಂದ ಎದ್ದು ಹೋಗಿ ಬಾವಿಯ ನೀರು ಸೇದ್ಕೊಂಡು ತಲೆಗೆ ಸುರಿದುಕೊಳ್ಳುತ್ತಿರುವಾಗ ಕಾತ್ಯಾಯಿನಿ ತನಗೆ ತಾನೇ ಎಂಬಂತೆ ಹೇಳಿಕೊಂಡಳು, ಭಸ್ಮವಾಗಿ ಹೋದೆ, ಈ ಜನ್ಮಕ್ಕೆ ಇಷ್ಟು ಸಾಕು. ಮರುದಿನ ಅಗ್ನಿನಾಥ ನಿಶ್ಶಬ್ದ ಏಕಾಂತದೊಳಗೆ ಲೀನನಾಗಿ ಹೋದ. ಮನಸ್ಸು ಹಿಡಿತಕ್ಕೆ ತಂದುಕೊಂಡ. ಆಮೇಲೆ ಪ್ರಮುಖ ಅಘೋರದೊಂದಿಗೆ ಹೋಗಿ ಬಾಬಾ ಕಪಾಲನಾಥರ ಸಮ್ಮುಖದಲ್ಲಿ ಕುಳಿತು ಸಾಧ್ಯಂತವಾಗಿ ತನ್ನ ಭವಿತವ್ಯದ ಯುದ್ಧ ತಂತ್ರ ಹೇಗಿರಬೇಕು ಎಂಬುದನ್ನ ಚರ್ಚೆ ಮಾಡ್ತಾ ಇದ್ದ. ರಾತ್ರಿ ಸರಹೊತ್ತಿಗೆ ಎಲ್ಲರೂ ಸೇರಿ ಒಂದು ನಿರ್ಧಾರಕ್ಕೆ ಬಂದರು. ಮಾಟಗಾತಿಯನ್ನ ಮೊದಲು ಕೊಲ್ಲಬೇಕು, ಕೊಲ್ಲಬೇಕು.